ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
Ajay Kumar ಅವರೇ, ಕಳೆದ ಸಂಚಿಕೆಯಲ್ಲಿ ಅದೃಷ್ಟ ರೇಖೆಗೆ ಬಂದು ನಿಲ್ಲಿಸಿದ್ದೀವಿ, ಆ ಲೈನಲ್ಲಿ ನಿಂತಿದ್ದೀವಿ ನಾವು.
ಹೌದು
ನಿಮ್ಮ ಅದೃಷ್ಟ ರೇಖೆ ಬಗ್ಗೆ ಆಮೇಲೆ ಮಾತಾಡೋಣ. ನೀವು ನಿರ್ಮಾಪಕರಾಗಿ ವಿತರಕರಾಗಬೇಕು ಅಂತ ಯೋಚನೆ ಮಾಡಿದ್ರಿ. ರವಿಚಂದ್ರನ್ ಅವರ ಒಂದು ಸಲಹೆಯಿಂದ ನೀವು ನಿರ್ಮಾಪಕರಾದ್ರಿ. ಮೊದಲನೇ ಚಿತ್ರ kashinath ಅವರ ಅದೃಷ್ಟ ರೇಖೆ.
ಹೌದು
kashinath ಅವರು ಆವಾಗ ನಾಯಕರಾಗಿ ಪೀಕಲ್ಲಿದ್ದಂಥ ಕಾಲ.
ಹೌದು
ಆ ಚಿತ್ರದ ಅನುಭವಗಳನ್ನು ಹೇಳಿ.
ಸರ್. ಆ ಚಿತ್ರಕ್ಕೆ ನನಗೆ ಆ್ಯಕ್ಚುಲಿ ಯಾವಾಗ ರವಿಚಂದ್ರನ್ ಅವರು, ಹಂಸಲೇಖ ಅವರು ನನ್ನ ಪ್ರೊಡ್ಯೂಸರ್ ಆಗು ಅಂದ ತಕ್ಷಣವೇ ಕತೆ ಹುಡುಕಾಟ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಫಸ್ಟು ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ನಾನು ಅಂಜದಗಂಡು ಒಂದು ಎಕ್ಸ್ಪೀರಿಯೆನ್ಸ್ ಇದ್ದಿದ್ದರಿಂದ ಒಂದು ಎಂಟರ್ಟೈನ್ಮೆಂಟ್ ಪಿಕ್ಚರ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನೇನು ಮಾಡಿದೆ, ಅಂದ ಏಳು ನಾಟಕಗಳಂತ ಭಾಗ್ಯರಾಜದ್ದು ಒಂದು ಸಿನಿಮಾ ಬಂದಿತ್ತು.
ಹೌದು.
ಆ ಸಿನಿಮಾ ಮಾಡಬೇಕು ಅಂತ ನನಗೆ ತುಂಬ ಇಷ್ಟ ಇತ್ತು.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ಏನಾಗೋಯಿತು, ಅದನ್ನು ಒಬ್ಬರು ಸುಬ್ರಹ್ಮಣ್ಯ ಅಂತ ಒಬ್ಬರು kashinath ಅವ್ರ ಹತ್ರನೇ ಒಬ್ಬರು ಎಡಿಟ್ರ್ ಇದ್ದರು.
ಹ್ಞೂ ಹ್ಞೂ
ಅವ್ರು ನನಗೆ ಹೇಳಿದರು, ಸರ್ ನಿಮಗೆ ಭಾಗ್ಯರಾಜ್ ಅವ್ರ ಹತ್ರ ಯಾವ್ದಾದ್ರು ರೈಟ್ಸ್ಗಳು ಬೇಕು ಅಂದರೆ ಹೇಳಿ, ನನಗೆ ತುಂಬ ಕ್ಲೋಸ್ ಆಗಿದ್ದಾರೆ, ಕೊಡಿಸ್ತೀನಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಸೊ ನಾನೇನು ಮಾಡಿದೆ, ಪಿಕ್ಚರ್ ಮಾಡೋದಂತ ಯಾವಾಗ ಡಿಸೈಡ್ ಆಯಿತು ಆವಾಗ ಹೋಗಿ ಅವ್ರಿಗೆ ಕೇಳಿದೆ, ಸರ್ ಈಗ ಅಂದ ಏಳು ನಾಟಕಗಳಂತ ಒಂದು ಸಿನಿಮಾ ಇದೆ ಭಾಗ್ಯರಾಜ್ ಅವ್ರದ್ದು, ಆ ಸಿನಿಮಾ ರೈಟ್ಸ್ ಕೊಡಿಸಿ ಸರ್ ಅಂತ. ಸೊ ಅವ್ರೇನು ಮಾಡಿದ್ರು, ನನಗೆ 2 ದಿನ 3 ದಿನ ಆಯಿತು, ನಾಳೆ ಹೋಗೋಣ ನಾಡಿದ್ದು ಹೋಗೋಣ ಅಂತ ಹಿಂಗೆ ತಳ್ಕೊಂಬಂದು 3 ಡೇಸ್ ಆದಮೇಲೆ ಅವರು ಅಪ್ಸ್ಕ್ಯಾಂಡ್ ಥರ ಆಗೋಗ್ಬಿಟ್ರು.
ಹ್ಞೂ ಹ್ಞೂ
ನಾನು ಇದೇನು ಯಾಕೆ ಸಿಕ್ಕಲಿಲ್ವಲ್ಲ ಅಂತ ನಂಗೆ ಆಮೇಲೆ ಡೌಟ್ ಬಂತು, ಅವ್ರು ಮೋಸ್ಟ್ಲಿ ಅವರೇ ಒಟ್ಟಾಗಿದ್ದಾರೆ ಅಲ್ಲಿಗೆ ರೈಟ್ಸ್ ತಗೊಳ್ಳೋಕ್ಕೆ ಅನ್ನೋ ಥರ ಒಂದು ಮೈಂಡಿಗೆ ಬಂದ್ಬಿಡ್ತು ನನಗೆ.
ಹಾಂ ಹಾಂ
ಸರಿ ಅಂದ್ಬಿಟ್ಟು ನಾನು ನಮ್ಮ ಸ್ನೇಹಿತರನ್ನೊಬ್ಬರನ್ನ ಇಟ್ಕೊಂಡು ಚೆನ್ನೈಗೆ ಹೋದೆ ನಾನು.
ಹ್ಞೂ
ಸೊ ಅಲ್ಲೋದರೆ ಅವ್ರು ಆಲ್ರೆಡಿ ಭಾಗ್ಯರಾಜ ಹತ್ರ ಇದ್ದಾರೆ, ಇದೇ ರೈಟ್ಸ್ ಪರ್ಚೇಸಿಂಗ್ ಅವರು ಅಲ್ಲೇ ಸಿಕ್ಬಿಟ್ರು ನನಗೆ.
ಹಾಂ
ಸೊ ನಾನು ಕೇಳಿದೆ, ಏನು ಸರ್ ನೀವು ಈ ಥರ ಮಾಡೋದು ಸರಿನಾ ನನಗೆ ಅಂತ ಹೇಳ್ಬಿಟ್ಟು ನೀವು ಹಿಂಗೆ ಮಾಡಿಬಿಡಿ. ಇಲ್ಲ, ಅದು ನಾನೇ ಡೈರೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನಾನು, ಅದು ನೀವು ಅವತ್ತೇ ನನಗೆ ಹೇಳ್ಬೋದಾಗಿತ್ತಲ್ವಾ, ಇದು ಆಗಲ್ಲ ಅಂದರೆ ನಾನು ಬೇರೆ ಟ್ರೈ ಮಾಡ್ಬೋದಾಗಿತ್ತು ಅಂತ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲ ಇಲ್ಲ, ನಾನೇ ಡೈರೆಕ್ಷನ್ ಮಾಡಬೇಕು kashinath ಅವ್ರು ಇಟ್ಕೊಂಡು, ಅದಕ್ಕೆ ನಾನು ರೈಟ್ಸಲ್ಲಿ ನೀವು ತೊಗೊಂಬಿಡ್ತೀರ ಅಂದ್ಬಿಟ್ಟು ನಾನೇ ಬಂದ್ಬಿಟ್ಟು ಈಗ ಅಡ್ವಾನ್ಸ್ ಮಾಡಿದ್ದೀನಿ ಅನ್ನೋ ಥರದಲ್ಲಿ ನನಗೆ ಇದು ಹೇಳಿದ್ರು. ಸೊ ಅಲ್ಲೆಲ್ಲೋ ಒಂದು ಕಡೆ ನನಗೆ ಜಿದ್ದಿಗೆ ಬಿದ್ದುಬಿಟ್ಟೆ ನಾನು ಅವಾಗ.
ಹ್ಞೂ
ನನಗೆ ಹೇಳಿ ಈಗ ಅವರು ಇವ್ರು ತೊಗೊಂಬಿಟ್ರಲ್ಲ ಅಂದ್ಬಿಟ್ಟು ಏನಾರು ಮಾಡಿ ಆ ಸಿನಿಮಾ ನಾನೇ ಮಾಡಬೇಕು ಅನ್ನೋ ಕಾರಣಕ್ಕೆ ಏನು ಮಾಡಿದೆ, ಭಾಗ್ಯರಾಜ್ ಅವ್ರ ಹತ್ರ ಒಬ್ಬರು ಪಳನಿ ಸ್ವಾಮಿ ಅಂತ ಒಬ್ಬರು ರೈಟ್ ಹ್ಯಾಂಡ್ ಇದ್ದರು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಅವ್ರಿಗೊಂದು ಆಫರ್ ಕೊಟ್ಟೆ. ಅವ್ರು ಹೇಳಿದ್ರು ನನಗೆ ಅವಾಗೊಂದು ಅವತ್ತಿನ ಕಾಲಕ್ಕೆ ಆ ಸಿನಿಮಾ ಒಂದು 30,000ನೋ 40,000 ರೂಪಾಯಿಗೆ ಅವರು ರೈಟ್ಸ್ಗೆ ಇದು ಮಾಡಿದರು.
ಹ್ಞೂ
ಸೊ ನಾನೇನು ಮಾಡಿದೆ, ಸರ್ ಜಾಸ್ತಿ ಕೊಡ್ತೀನಿ ನಾನು, ನನಗೆ ಕೊಡಿ ರೈಟ್ಸು ಅಂತ.
ಹ್ಞೂ
ಅವರು ಕನ್ಫ್ಯೂಷನ್ ಆಗ್ಬಿಟ್ರು, ಅವ್ರಿಗಿನ್ನೂ ಕನ್ಫರ್ಮ್ ಆಗಿರಲಿಲ್ಲ.
ಹಾಂ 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 ಬರೀ ಮಾತುಕತೆ ಆಗಿತ್ತು.
ಸೊ ಕೊನೆಗೆ ಬರೀ ಮಾತುಕತೆ ಆಗಿತ್ತು.
ಹ್ಞೂ
ಸೊ ಕೊನೆಗೆ ಅದು ಜಿದ್ದಿಗೆ ಎಲ್ಲಿಗೆ ಬಿದ್ದಿಂದರೆ ಅವರು ಒಂದು 25,000 30,000 ರೂಪಾಯಿಗೆ ಆಗೋ ರೈಟ್ಸು ನಾನೇನು ಮಾಡಿಬಿಟ್ಟೆ, ಕೊನೆಗೆ 1.5 ಲಕ್ಷ ರೂಪಾಯಿ ತನಕ ಹೊಟ್ಟೋಗ್ಬಿಟ್ಟೆ.
ಹಾಂ ಹಾಂ
ಅವ್ರಿಗೆ ಪಳನಿಸ್ವಾಮಿ ಅನ್ನೋರಿಗೆ ದುಡ್ಡು ಒಂದು 4 ಸಿನಿಮಾದ ಒಟ್ಟಿಗೆ ಒಂದೇ ಪಿಕ್ಚರಲ್ಲಿ ಸಿಗ್ತಾಯಿತ್ತಲ್ಲ ಅಂತ ಅವರು ಇದು ಮಾಡ್ತಾರೆ. ಕೊನೆಗೆ ಏನು ಮಾಡಿಬಿಟ್ರು ಇವರು ಸುಬ್ರಹ್ಮಣ್ಯ ಅನ್ನೋರು ಭಾಗ್ಯರಾಜ್ ಅವ್ರ ಹತ್ರನೇ ಹೋಗ್ಬಿಟ್ಟು ಅವ್ರ ಹತ್ರನೋ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡೇನೋ ಇದು ಮಾಡಿಬಿಟ್ಟ ಇದ್ದಾರೆ.
ಹ್ಞೂ
ಸೊ ಕೊನೆಗೆ ಭಾಗ್ಯರಾಜ್ ಅವರು ಇಲ್ಲ, ಅವರು ಫಸ್ಟ್ ಬಂದು ಕೇಳಿದ್ದಾರೆ, ನಾವು ದುಡ್ಡಿಗೆ ಬೆಲೆ ಕೊಡೋದು ಬೇಡ, ಫಸ್ಟು ಅವ್ರಿಗೆ ಸುಬ್ರಹ್ಮಣ್ಯಂ ಅವ್ರಿಗೆ ಕೊಡಿ ಆ ಪಿಕ್ಚರು, Ajay Kumar ಅವ್ರಿಗೆ ಬೇರೆ ಯಾವ್ದಾರು ಸಿನಿಮಾಕ್ಕೆ ಅವರು ನಮ್ದು ಇನ್ನೂ 3-4 ಸಿನಿಮಾಗಳಿದ್ದಾವೆ, ಅದರಲ್ಲಿ ಯಾವ್ದು ಬೇಕಾದ್ರೆ ಬೇರೆದು ಕೊಡಿ ಅಂತ ಹೇಳಿ ಇದು ಮಾಡಿದ್ರು.
ಹಾಂ ಹ್ಞೂ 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 ಹ್ಞೂ
ಆ ಟೈಮಲ್ಲಿ ನನಗೆ ಅವಾಗ ಈ ಸಿನಿಮಾ ಹಿಂಗಾಯ್ತಲ್ಲ ಅಂತ ಬೇಜಾರಾಗಿ ವಾಪಸ್ ಬಂದ್ಬಿಟ್ಟೆ ನಾನು, ಕತೆ ತಗೊಳ್ಳಿಲ್ಲ ನಾನು.
ಅಲ್ಲಿ ಕತೆ ತಗೊಳ್ಳಿಲ್ಲ. ಹ್ಞೂ ಹ್ಞೂ
ಸೊ ಯಾವ್ದು ಮಾಡಬೇಕು ಅನ್ನೋದು ನನಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿತ್ತು, ಯಾವ ಸಿನಿಮಾ ತೊಗೋಬೇಕು ಏನು ಮಾಡಬೇಕು ಅಂತ.
ಹಾಂ
ಸೊ ಅವಾಗೇನಾಯಿತು ನನಗೆ, ಭಾಗ್ಯರಾಜ್ ಅವ್ರದ್ದು ಇನ್ನೊಂದು ಪಿಕ್ಚರ್ ಮೌನ ಗೀತಂಗಳ್ ಅಂತ ಒಂದು ಪಿಕ್ಚರು, ಅದು ಸೂಪರ್ ಡೂಪರ್ ಹಿಟ್ ಆಗಿತ್ತು ಪಿಕ್ಚರು.
ಹೌದು ಹೌದು ಹೌದು.
ಸೊ ಆ ಸಿನಿಮಾ ಮಾಡೋಣ ಅಂತ ಹೋದಾಗ ಆವಾಗ ದೊರೆ ಭಗವಾನ್ ಅವರು ಅಡ್ವಾನ್ಸ್ ಕೊಟ್ಬಿಟ್ಟಿದ್ರು ಆ ಪಿಕ್ಚರ್ಗೆ. ಅದು ಅನಂತ್ನಾಗು ಲಕ್ಷ್ಮಿಯವ್ರನ್ನ ಇಟ್ಕೊಂಡು ಮಾಡಬೇಕು ಅಂತ ಅವರು ಅಡ್ವಾನ್ಸ್ ಕೊಟ್ಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಸೊ ತಿರ್ಗಾ ಅವ್ರನ್ನ ಪಳನಿಸ್ವಾಮಿ ಅನ್ನೋರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಸೊ ಅವರು ಇಲ್ಲ, ಆ ಪಿಕ್ಚರ್ ರೈಟ್ಸು ದೊರೆ ಭಗವಾನ್ ಅವ್ರಿಗೆ ಹೋಗ್ಬಿಟ್ಟಿದೆ, ಅದು ಬಿಟ್ಟು ಬೇರೆ ಯಾವ್ದಾರು ಇದು ಕೇಳಿ ಅಂತ ತಿರ್ಗಾ ಅಂತಂದರು.
ಹ್ಞೂ ಹೋಗ್ಬಿಟ್ಟಿದೆ, ಇದ್ರೆ ಕೇಳಿ.
ನನಗೆ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಕೊನೆಗೆ ಭಗವಾನ್ ಅವ್ರ ಹತ್ರನೇ ಮಾತಾಡಿದೆ ನಾನು.
ಹಾಂ ಹಾಂ
ಮಾತಾಡ್ಬಿಟ್ಟು ಅವ್ರಿಗೆ ಆಯಿತು ಪರವಾಗಿಲ್ಲ ಮಾಡ್ಕೊಳ್ಳಿ ನೀವು ಅಂತ ಹೇಳಿದರು.
ಹ್ಞೂ ಹ್ಞೂ
ಸೊ ನಾನು ಆಯಿತು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಅದನ್ನು ಮಾಡೋಣ ಅಂದ್ಬಿಟ್ಟು ರೈಟ್ಸ್ ಇನ್ನೂ ಪರ್ಚೇಸೇ ಮಾಡಿರಲಿಲ್ಲ, ಬಟ್ ನನಗೆ ಗ್ರೀನ್ ಸಿಗ್ನಲ್ ಸಿಕ್ತು.
ಹಾಂ ಹಾಂ
ಸೊ ಅದನ್ನು ತೊಗೊಂಬಂದು ಕಾಶಿನಾಥ್ ಅವ್ರಿಗೆ ಕೊಟ್ಟೆ.
ಹ್ಞೂ
ಸರ್, ನಾನು ಮನೆ ದೇವರು ಅಂತ ಒಂದು ಸಿನಿಮಾ ತುಂಬ ಚೆನ್ನಾಗಿದೆ, ಇದನ್ನು ನೋಡಿ ನೀವಿಬ್ಬರು ಮಾಡ್ಬೋದು ಅಂತ ಹೇಳ್ಬಿಟ್ಟಿದ್ದನು ಮಾಡಿದ್ರು. ಅಷ್ಟೊತ್ತಿಗೆ ಏನಾಗಿತ್ತು, ಕಾಶಿನಾಥ್ ಅವರು ಅನಂತನಾವ ಅಂತರ ಪಿಕ್ಚರ್ ಮಾಡಿಬಿಟ್ಟಿದ್ರು.
ಹೌದು.
ನಾನು ಕಾಶಿನಾಥ್ ಅವರು ಭವ್ಯ ಇಬ್ಬರನ್ನ ಇಟ್ಕೊಂಡು ಮಾಡಬೇಕು ಅಂತ ಮೈಂಡ್ಗೆ ಇಟ್ಕೊಂಡಿದ್ದೆ.
ಹ್ಞೂ
ಸೊ ಭವ್ಯ ಅವ್ರ ಹತ್ರ, ಭವ್ಯ ನನ್ನ ದೈವಶಕ್ತಿ ಇದೆಲ್ಲ ವರ್ಕ್ ಮಾಡಿದ್ರಿಂದ ಅವ್ರಿಗೆ ಕೇಳಿದೆ, ನೋಡಮ್ಮ ಇದು ತುಂಬ ಚೆನ್ನಾಗಿದೆ, ನೀವು ನೋಡಿ ಅಂದ ತಕ್ಷಣ ಅವರು ಯಾರ ಜೊತೆ, ಕಾಶಿನಾಥ್ ಅವ್ರ ಜೊತೆ ಅಂದ ತಕ್ಷಣ ಅವರು ಅನಂತನವಾಂತರ ಸಿನಿಮಾ ಬಂದಿದ್ದರಿಂದ ಅವ್ರು ತುಂಬ ಇದಾಗ್ಬಿಟ್ರು.
ಹ್ಞೂ ಹ್ಞೂ
ಸರ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಾನು ಈ ಸಿನಿಮಾ ಮಾಡಲ್ಲ ಈ ಸಬ್ಜೆಕ್ಟು ಅಂತ ಅವರು ರಿಜೆಕ್ಟ್ ಮಾಡಿಬಿಟ್ರು.
ಮಾಡಲ್ಲ. ಹ್ಞೂ
ಸರಿ, ಏನು ಮಾಡೋದು ಅಂತ ಹೇಳಿ ಕೊನೆಗೆ ಮಹಾಲಕ್ಷ್ಮಿ ಅವ್ರ ಹತ್ರ ಹೋದೆ.
ಹ್ಞೂ
ಮಹಾಲಕ್ಷ್ಮಿ ಅವ್ರ ಹತ್ರ ಟ್ರೈ ಮಾಡಿದೆ. ಮಹಾಲಕ್ಷ್ಮಿ ಅವರು ಅವಾಗೆಲ್ಲ ಕ್ಯಾಸೆಟ್ಗಳು ಬರ್ತಿತ್ತು, ನೋಡಿದ್ರು ಅವರು.
ಹ್ಞೂ
ಸೊ ನೋಡಿಬಿಟ್ಟು ಆಯಿತು ನಾನು ಮಾಡ್ತೀನಿ, ಸಿನಿಮಾ ಮಾಡ್ತೀನಿ ಅಂತ ಅವರು ಒಪ್ಕೊಂಡಿದ್ರು.
ಹ್ಞೂ
ಸೊ ಆಮೇಲೆ kashinath ಅವರು ಟೈಮ್ ತೊಗೊಂಡಿದ್ರು, ನಾನು ಪಿಕ್ಚರ್ ನೋಡ್ಬಿಟ್ಟು ಹೇಳ್ತೀನಿ ಹೇಳ್ತೀನಿ ಅಂತ.
ಹ್ಞೂ
ಸೊ ಅವರು ಪೀಕಲ್ಲಿದ್ದಾಗ ಏನಾಗೋಯ್ತು, ಈ ಪಿಕ್ಚರ್ ನೋಡಿದ ತಕ್ಷಣ ಅವ್ರು ರಿಜೆಕ್ಟ್ ಮಾಡಿಬಿಟ್ರು ಕತೆನ.
ಓಹೋ,
ಇದು ಮದುವೆ ಆಗಿ ಮಗು ಇರೋ ಕತೆ, ನಾನು ಇನ್ನೂ ಮದುವೆ ಆಗದೆ ಇರೋರ ಕತೆ ಮಾಡ್ತಾಯಿದ್ದೀನಿ, ಮಗುವಾಗಿರೋ ಕತೆ ನಾನು ಇದು ಮಾಡಲ್ಲ ಅಂತ ಇದು ಮಾಡಿಬಿಟ್ರು.
ಹಾಂ ಹಾಂ ಮಾಡ್ತಾಯಿದ್ದೀನಿ. ಹಾಂ
ಸರಿ, ಏನಪ್ಪ ಮಾಡೋದು, ಇದು ರೈಟ್ಸು ಮಿಸ್ ಆಗೋಯ್ತಲ್ಲ ತಿರ್ಗಾ ನನಗೆ ಅಂತೇಳಿ ಮಾಡ್ಬಿಟ್ಟು ಕೊನೆಗೆ ನಾನು ಆ ಪಿಕ್ಚರು, ಆ ರೈಟ್ಸ್ ನಾನು ಪರ್ಚೇಸ್ ಮಾಡಲೇ ಇಲ್ಲ. ಇದು ಅದು ಸರ್ ಆ ಪಿಕ್ಚರ್ ಆಮೇಲೆ ರವಿಚಂದ್ರನ್ ಅವ್ರು ಮಾಡಿದ್ರು, ಮನೆ ದೇವರು ಅಂತ ಆಗಿದ್ದ ಪಿಕ್ಚರ್ ಆಮೇಲೆ ಸುಧಾರಣೆಯವ್ರ ಜೊತೆ ಮಾಡಿದ್ರು, ಅದೇ ಮನೆ ದೇವರು ಆಗಿದ್ದ ಪಿಕ್ಚರು.
ಹ್ಞೂ ಸುಧಾರಾಣಿ ಜೊತೆಗೆ ಮಾಡಿದ್ರು. ಹ್ಞೂ ಹ್ಞೂ ಮೌನ ರಾಗಗಳು,
ಸೊ ಅದಕ್ಕೆ ಮುಂಚೆ ನಾನು ಇಷ್ಟೆಲ್ಲ ಟ್ರೈ ಮಾಡಿದೆ, ಮೌನ ರಾಗಂಗಳು ಅಲ್ಲ, ಮೌನ ಗೀತಂಗಳು.
ಮೌನಗೀತಗಳು. ಹ್ಞೂ
ಸೊ ಇದು ಇಷ್ಟೆಲ್ಲ ನಡೀತು. ಕೊನೆಗೆ ಏನು ಮಾಡೋದು ಅಂತ ನನಗೆ ಕಥೆನೇ ಸಿಗದೆ ತುಂಬ ಕಷ್ಟ ಆಗ್ಬಿಡ್ತು.
ಹ್ಞೂ
ಸೊ ಹಿಂಗಿರೋವಾಗ ಏನಾಗೋಯ್ತು, ನನಗೆ ಬಂಗಿರಂಗ ಅವರು, ಇವರು ಕೆ ಬಾಲು ಎಡಿಟ್ರು ಹೋಗಿದ್ದರು, ನಮ್ಮ ರವಿಚಂದ್ರನ್ ಅವ್ರ ಪಿಕ್ಚರ್ ಎಲ್ಲ ಅವರೇ ಕೆ ಬಾಲು ಅವ್ರ ಎಡಿಟ್ರುಗಳು.
ಹ್ಞೂ ಹೌದು.
ಸೊ ಅವರು ಒಂದಿನ ಕಾನಿಷ್ಕಾ ಹೋಟ್ಲಲ್ಲಿ ಇವ್ರ ಹತ್ರ, ಬಂಗಿರಂಗ ಅವ್ರ ಹತ್ರ ಒಂದು ರವಿಚಂದ್ರನ್ಗೋಸ್ಕರ ಮಾಡಿದ್ದು ಒಂದು ಕತೆ ಇದೆ, ಅದು ತುಂಬ ಚೆನ್ನಾಗಿದೆ, ಡಿ ರಾಜೇಂದ್ರ ಬಾಬು ಓಕೆ ಮಾಡಿದ್ದಾರೆ, ನೋಡಿ ಅದೇನಾದರೂ ಟ್ರೈ ಮಾಡೋಂಗಿದ್ರೆ ಸಿಗಂಗಿದ್ರೆ ಅದು ಮಾಡ್ಬೋದು ನೋಡಿ ಅಂತ ಅವರು ಸಜೆಸ್ಟ್ ಮಾಡಿದ್ರು.
ಹ್ಞೂ
ಸೊ ಅವಾಗೇನಾಯಿತು, ನಾನು ಆಯಿತು ಅಂದ್ಬಿಟ್ಟು ಬಂಗಿರಂಗ ಅವ್ರನ್ನ ಕೇಳಿದೆ. ಬಂಗಿರಂಗ ಅವರಾಯಿತು ಕತೆ ನಾನು ಇದು ರಾಜೇಂದ್ರ ಬಾಬು ಅವ್ರು ಕೇಳಿದರು, ಓಕೆ ಮಾಡಿದರು, ಬಟ್ ರೈಟ್ಸ್ ನಾನು ಅವ್ರಿಗೆ ಕೊಟ್ಟಿಲ್ಲ, ಅವಳೇ ನನ್ನ ಹೆಂಡ್ತಿ ಕೆ ಪ್ರಭಾಕರ್ ಅವರು ಅಡ್ವಾನ್ಸ್ ಮಾಡಿದ್ದಾರೆ, ಅವ್ರು kashinath ಇಟ್ಟು ಮಾಡೋದಕ್ಕೇ ಅವರು ತೊಗೊಂಡಿದ್ದಾರೆ ಅಂತ ಗೊತ್ತಾಯಿತು ವಿಷಯ ನನಗೆ.
ಕೊಟ್ಟಿಲ್ಲ. ಹ್ಞೂ ಹ್ಞೂ ಹ್ಞೂ
ಸರಿ, ಕೊನೆಗೇನಾಯಿತು, ತಿರ್ಗಾ ಪ್ರಭಾಕರ್ ಅವ್ರು ಭೇಟಿ ಮಾಡಿದ್ದಾಯಿತು.
ಹ್ಞೂ
ಸೊ ನೀವು ಮಾಡ್ತೀರಾ ಇಲ್ವಾ ಅಂತ ಆಮೇಲೆ ಬಂಗಿರಂಗ ಅವರೇ ಕರೆಸಿದ್ರು ಅವ್ರನ್ನ.
ಹ್ಞೂ
ಕರೆಸ್ಬಿಟ್ಟು ಆಮೇಲೆ ಮುಂದೆನೇ ಕೂತ್ಕೊಂಡು ಅವ್ರು ನಾನು ಮಾಡಲ್ಲ ಅಂತಂದರು. ಸೊ ಅವ್ರಿಗೇನು ಅಮೌಂಟ್ ಕೊಟ್ಟಿದ್ರು ಅಮೌಂಟ್ನ ಸೆಟ್ಲ್ಮೆಂಟ್ ಮಾಡಿಬಿಟ್ಟು ಆ ಕತೆ ನಾನು ತೊಗೊಂಡು ಅದೃಷ್ಟ ರೇಖೆ ಅನ್ನೋ ಸಿನಿಮಾನ ರೇಣುಕಾ ಶರ್ಮ ಅವ್ರ ಡೈರೆಕ್ಷನ್ ಒಳಗೆ kashinath ಹೀರೋ ಮಾಡಿದ ಪಿಕ್ಚರಲ್ಲಿ ಆವಾಗ ನಾನು ಈ ಸಿನಿಮಾನ ನಾನು ಡೈರೆಕ್ಷನ್ ಫಸ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಟೈಮಲ್ಲೇ ನನಗೆ upendra ಅವ್ರ ಪರಿಚಯ ಆಯಿತು.
ಹ್ಞೂ
ನಮ್ದೇನಾಯಿತು ಅಂದರೆ ಅದೃಷ್ಟ ರೇಖೆ ಇನ್ನೇನು ಮುಹೂರ್ತ 16ನೇ ತಾರೀಕು ಮುಹೂರ್ತ ಇತ್ತು, 9ನೇ ತಾರೀಕು ತಾಯಿಗೊಬ್ಬ ತರಲೆ ಮಗ ಅಂತ ಒಂದು ಪಿಕ್ಚರು ಶೂಟಿಂಗ್ ಕೊನೆ ಹಂತದಲ್ಲಿ ಇತ್ತದು.
ಹ್ಞೂ
ಸೊ ಕಬ್ಬನ್ ಪಾರ್ಕಲ್ಲಿ ಶೂಟಿಂಗ್ ಮಾಡೋವಾಗ ಏನಾಯಿತು, ಚಂದ್ರಿಕನುವೆ kashinath ಅವರು ಕ್ರೇನ್ ಮೇಲೆ ಒಂದು ಶಾಟ್ ತೆಗಿಬೇಕಾಗಿತ್ತು. ಅಲ್ಲಿ ಕ್ರೇನ್ ಮೇಲೆ ಹೋಗೋವಾಗ ಸ್ಲಿಪ್ಪಾಗಿ ಇಬ್ಬರು ಕೆಳಗೆ ಬಿದ್ದೋಗ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಬಿದ್ದೋಗ್ಬಿಟ್ಟು ಇಬ್ಬರು ಬೋರಿಂಗ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು. ಸೊ ಆವಾಗ ನಾನು ನೋಡೋಕ್ಕೆ ಅಂತ ಹೋದಾಗ ನಾನು ಫಸ್ಟು kashinath upendra ಅವ್ರನ್ನ ಭೇಟಿ ಮಾಡಿದ್ದು ಆವಾಗಲೇ ನೋಡಿದ್ದವ್ರು ನನಗೆ.
ಹಾಂ ಹಾಂ
ಸೊ ಅವಾಗ kashinath ಅವ್ರು ಮಾತಾಡ್ಸ್ಕೊಂಡು ಬರುವಾಗ upendra ಬಂದರು. ಬಂದ್ಬಿಟ್ಟು, ಸರ್ ನನ್ನ ಹೆಸರು ಹಿಂಗೆ upendra ಅಂತ, kashinath ಅವ್ರ ಜೊತೆಲೇ ಇದ್ದೀನಿ, ನನಗೇನಾದ್ರು ಬರೆಯೋದಕ್ಕೆ ಅವಕಾಶ ಕೊಡಿ, ನಾನು ಕತೆ ಸಂಭಾಷಣೆ ಎಲ್ಲ ಬರಿತೀನಿ ಅಂತ ಕೇಳಿದ್ರು ನನಗೆ ಅವತ್ತು. ಬಟ್ ಅವಾಗ ಬಂಗಿರಂಗ ಅವರೆಲ್ಲ ಅವರೇ ರೈಟ್ರು, ಅವರೇ ಕತೆಗಾರರಾಗಿದ್ದರಿಂದ ನಾನು ಇಲ್ಲ upendra ಅವರೇ, ಈ ಸಿನಿಮಾ ಆಲ್ರೆಡಿ ಫಿಕ್ಸ್ ಆಗೋಗಿದೆ, ಬಂಗಿರಂಗ ಅವ್ರದ್ದೇ ಕತೆ, ಅವ್ರದ್ದೇ ಡೈಲಾಗು, ಅವರೇ Songs ಬರೀತಾ ಇದ್ದಾರೆ.
ಹ್ಞೂ
ನೆಕ್ಸ್ಟ್ ಯಾವಾಗಾರು ಇದ್ದಾಗ ನಾನು ಒಂದು ಆಪರ್ಚುನಿಟಿ ಸಿಗುತ್ತೆ ನಿಮಗೆ ಒಂದು ಅವಕಾಶ ಮಾಡಿಕೊಡ್ತೀನಿ ಅಂತ ಅವ್ರಿಗೆ upendra ಹಿಂಗೆ ಹೇಳ್ಬಿಟ್ಟು.
ಹ್ಞೂ
ಸೊ ಆಮೇಲೆ ಬಂದ ಮೇಲೆ ನಾನು ಅದೃಷ್ಟರೇಖೆ ಪಿಕ್ಚರು ಅದು ಒಂದು 3 months ಆಯಿತು ಅವರು ಚೇತರಿಸ್ಕೊಂಡು ತಿರ್ಗಾ ನನ್ನ ಸಿನಿಮಾಗೆ ಬಂದಾಗ.
ಹ್ಞೂ ಹ್ಞೂ
ಸೊ ಬಂದಾಗ ಏನಾಯಿತು, ಸಿನಿಮಾ ಸ್ಟಾರ್ಟ್ ಆಯಿತು, ರೇಣುಕಾ ಶರ್ಮಾ ಡೈರೆಕ್ಷನಲ್ಲಿ ಆಯಿತು. ನನಗೆ ಪಿಕ್ಚರು ಕಂಪ್ಲೀಟ್ ಆಯಿತು.
ಹ್ಞೂ
ಸಿನಿಮಾ ಕಂಪ್ಲೀಟ್ ಆದಮೇಲೆ ನನಗೆ ಇವತ್ತು ಎಕ್ಸಾಮ್ಗೆ ರಿಸಲ್ಟ್ ನೋಡೋಕೆ ಹೋದಂಗೆ ಫಸ್ಟು ರಿಲೀಸ್ ದಿನ ಗೊತ್ತಲ್ಲ ಎಲ್ಲ ನಿರ್ಮಾಪಕರು ಹಣೆ ಬರಗಳು ಹೆಂಗಿರ್ತವೆ ಅಂತ.
ಹೌದು.
ಸೊ ನಾನೇನಾಯಿತು, ರಿಲೀಸ್ ದಿನ ಥಿಯೇಟ್ರಲ್ಲಿ ಹೋಗಿ ನಿಂತ್ಕೊಂಡು ನೋಡ್ತಾಯಿದ್ದೀನಿ.
ಹ್ಞೂ
ಏನು ಜನ ಒಂದೊಂದು ಸೀನು ಎಂಜಾಯ್ ಮಾಡ್ತಾವ್ರೆ, ನಗ್ತಾ ಇದ್ದಾರೆ. ನೋಡಿದ ತಕ್ಷಣವೇ ಯಾವ ಲೆವೆಲ್ ಖುಷಿ ಆಗ್ಬಿಡ್ತು ಅಂದರೆ ನನಗೆ, ಓ ರವಿಚಂದ್ರನ್ ಅವ್ರು ಅಂಜದ ಗಂಡು ಬಿಟ್ಟರೆ ನೆಕ್ಸ್ಟ್ ನನ್ನ ಸಿನಿಮಾನೇ 25 ವಾರ ಓಡುತ್ತೆ ಪಿಕ್ಚರು ಅನ್ನೋ ಲೆವೆಲ್ಗೆ ನನ್ನ ಮೈಂಡು ಖುಷಿ ಆಯ್ತಾಯಿತು ಪಿಕ್ಚರ್ ನೋಡೋವಾಗ.
ಖುಷಿ ಆಯಿತು ನೋಡುವಾಗ.
ಸೊ ಸಿನಿಮಾ ಬಿಡ್ತು, ಈಚೆ ಬಂದರು, ಬತ್ತಿದ್ದಂಗೆ ಜನಗಳ ಮುಖದಲ್ಲಿ ಬೇರೆಯೇ ಇದೆ ರಿಯಾಕ್ಷನ್ನು.
ಹಾಂ ಹಾಂ ಹಾಂ
ನಕ್ಕಿದ್ರಲ್ಲ ಅಲ್ಲೆಲ್ಲ, ಈಚೆ ಬರುವಾಗ ಬೇಜಾರಾಗಿ ಬರ್ತಾವ್ರೆಲ್ಲರೂ ಈಚೆ ಕಡೆಗೆ.
ಹಾಂ
ಸೊ ನಾನು ಖುಷಿಯಾಗಿ ಹೋಗ್ಬಿಟ್ಟು ಕೇಳಿದೆ, ಏನು ಸ್ವಾಮಿ ಹೆಂಗಿದೆ ಪಿಕ್ಚರು ಅಂದ. ಕೆಟ್ಟ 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 ಮಾತೆಲ್ಲ ಬೈದರು.
ಹಾಂ
ಇದೊಂದು ಸಿನಿಮಾನ ಒಂದು ಕತೆ ಅನ್ನೋದೇ ಇಲ್ಲ ಸಿನಿಮಾ ಒಳಗಡೆ, ಅದು ಯಾರೋ ಬರ್ತಾರೆ ಅಲ್ಲೆಲ್ಲ ನಗಿಸ್ತಾರೆ ಹೋಗ್ತಾರೆ ಹೆಂಗೆ ಹೆಂಗೆ ಅಂತ.
ಹಾಂ ಹಾಂ
ಅಂದರೆ ಸಿನಿಮಾಗೆ ಒಂದು ಕತೆ ಬೇಕು, ಕತೆ ಇದ್ರೇ ಜನ ನೋಡ್ತಾರೆ. ನಾವು ಎಷ್ಟೇ ಎಂಟರ್ಟೈನ್ ಮಾಡ್ಬೋದು, ಏನೇ ಮಾಡೋಕ್ಕೆ ಹೋದ್ರೂ ಕತೆ ಅನ್ನೋದಿಲ್ಲ ಅಂದರೆ ಜನಕ್ಕೆ ಇಷ್ಟ ಆಗಲ್ಲ ಸಿನಿಮಾ ಅಂತ ನನಗೆ ನಿಜವಾದ ಸತ್ಯ ಕಂಡುಕೊಂಡಿದ್ದು ಆ ಜಾಗದಲ್ಲೇ, ಅದೃಷ್ಟರೇಖೆ ಅಂತ ಸಿನಿಮಾ ಮಾಡ್ದಾಗ್ಲೇ.
ಹ್ಞೂ ಅದೃಷ್ಟ ರೇಖೆಯಲ್ಲಿ. ಹ್ಞೂ
ಸೊ ಆ ಸಿನಿಮಾ ಮಾಡೋವಾಗ ನನ್ನ ಹಿಂದೆಗಡೆ 8-8 ಜನ 10-10 ಜನ ಹುಡುಗರುಗಳು ನನ್ನ ಹಿಂದೆ ಇರೋರು ಯಾವಾಗ್ಲೂ.
ಹ್ಞೂ
ಯಾವಾಗ ಒನ್ಸ್ ಆ ಸಿನಿಮಾ ಮಾಡಿದೆ, ಸಿನಿಮಾ ಮಾಡಿ ರಿಲೀಸ್ ಮಾಡಿದೆ, ಒಂದೇ ಸಲ ಒಂದು 10ರಿಂದ 12 ಲಕ್ಷ ರೂಪಾಯಿ ನನ್ನ ತಲೆ ಮೇಲೆ ಹಾಕೊಂಬಿಟ್ಟೆ.
ಹಾಂ ಹಾಂ ಹಾಂ
ಸೊ ಕೇರ್ ಆಫ್ ಫುಟ್ಪಾತ್ ಥರ ಆಗೋಗಿದೆ ನಾನು. ತಿರುಗಿ ನೋಡಿದ್ರೆ ಒಬ್ಬರೂ ಇಲ್ಲ ಹಿಂದೆ,
ಯಾರೂ ಇಲ್ಲ, ಸೀನ್ ಕಟ್ ಮಾಡಿದ್ರೆ ಯಾರೂ ಇಲ್ಲ,
ಯಾರೂ ಇಲ್ಲ. ಆವಾಗ ಅಂದ್ಕೊಂಡೆ, ಸಿನಿಮಾದಲ್ಲಿ ಸಿನಿಮಾ ಅಂತಲ್ಲ ಎಲ್ಲನೂ ನಡೆಯುವಾಗ ಎಲ್ಲರೂ ನಮ್ಮ ಹಿಂದೆ ಇರ್ತಾರೆ, ಸ್ವಲ್ಪ ಕೆಳಗೆ ಬಿದ್ದರೆ ಯಾರೂ ನಮ್ಮ ಜೊತೆ ಇರಲ್ಲ ಅನ್ನೋ ಸತ್ಯ ಆವಾಗಲೇ ನಾನು ಕಂಡ್ಕೊಂಡಿದ್ದು.
ಹ್ಞೂ
ಸೊ ಅಲ್ಲಿಂದ ನನ್ನ ನಿಜವಾದ ಜರ್ನಿ ಸ್ಟಾರ್ಟ್ ಆಯಿತು. ಅಂದರೆ ನಾನು ಸಿನಿಮಾದಲ್ಲಿ ಎಲ್ಲ ತಿಳ್ಕೊಂಬಿಟ್ಟಿದ್ದೆ, ನಾನು 10 ವರ್ಷ ಅಸೋಸಿಯೇಟಾಗಿ ಕೆಲಸ ಮಾಡಿಬಿಟ್ಟಿದ್ದೀನಿ, ನಾನು ಎಲ್ಲ ಗೊತ್ತಿದ್ದೆ ನನಗೆ ಗೊತ್ತಿಲ್ಲದಿರೋದೇ ಇಲ್ಲ ಸಿನಿಮಾದಲ್ಲಿ, ನಾನು ನಡೆದಿದ್ದೆ ದಾರಿ, ನಾನು ಮಾಡಿದ್ದೆ ಇದು ಅನ್ನೋ ಲೆವೆಲ್ಗೆ ಒಂದು ಅತಿಯಾದ ಆತ್ಮವಿಶ್ವಾಸ, ಒಂದು ಎಡ್ವೈಟು ಅಂದ್ಕೊಳ್ಳಿ, ಆ ಥರ ಇತ್ತು ನನಗೆ.
ಹ್ಞೂ ಹ್ಞೂ ಹೌದು. ಅತಿಯಾದ ಆತ್ಮವಿಶ್ವಾಸ. ಹ್ಞೂ ಹ್ಞೂ ಹ್ಞೂ
ಸೊ ಆ ಸಿನಿಮಾ ಯಾವಾಗ ಫ್ಲಾಪ್ ಆಗಿ ಕೆಳಗೆ ಬಿತ್ತೋ ಅವತ್ತು ಗೊತ್ತಾಯಿತು, ಸಿನಿಮಾದಲ್ಲಿ ಎಲ್ಲ ಗೊತ್ತಿತ್ತು ಅಂದ್ಕೊಂಡಿದ್ನಲ್ಲ, ಸಿನಿಮಾದಲ್ಲಿ ನಂಗೆ ಏನೂ ಗೊತ್ತಿಲ್ಲ ಅಂತ ಆವಾಗಲೇ ಗೊತ್ತಾಗಿದ್ದು.
ಹ್ಞೂ ಹ್ಞೂ
ಅಂದರೆ ಸಿನಿಮಾನೇ ಒಬ್ಬ ಪ್ರೊಡಕ್ಷನ್ ಮಾಡೋವಾಗ, ಈಗ ಒಬ್ಬ ಕೋ ಡೈರೆಕ್ಟರ್ ಕೆಲಸ ಮಾಡೋವಾಗ ಜವಾಬ್ದಾರಿನೇ ಬೇರೆ, ಒಬ್ಬ ನಿರ್ಮಾಪಕನಾಗಿ ಕೆಲಸ ಮಾಡೋವಾಗ ಜವಾಬ್ದಾರಿನೇ ಬೇರೆ, ಒಬ್ಬ ನಿರ್ದೇಶಕನಾಗಿ ಕೆಲಸ ಮಾಡೋವಾಗ ಜವಾಬ್ದಾರಿನೇ ಬೇರೆ. ಇವತ್ತು ಎಲ್ಲರೂ ಮಾತಾಡ್ತಾರೆ, ಒಬ್ಬ ಕೋ ಡೈರೆಕ್ಟರ್ ಏನು ಮಾತಾಡ್ತಾನೆ ಅಂದರೆ ನನಗೆಲ್ಲ ಗೊತ್ತು, ನನಗೆ ನಾನು ಹಂಗೆ ಮಾಡಿ ತೋರಿಸ್ತೀನಿ, ಹಿಂಗೆ ಮಾಡಿ ತೋರಿಸ್ತೀನಿ ಅಂತ.
ಹ್ಞೂ
ಅವ್ನಿಗೇನು ಗೊತ್ತೇ ಇರೋದಿಲ್ಲ.
ಹ್ಞೂ
ಸೊ ಯಾವಾಗ ಒಬ್ಬ ಸಹ ನಿರ್ದೇಶಕ ಇಂಡಿಪೆಂಡೆಂಟಾಗಿ ಒಂದು ಡೈರೆಕ್ಷನ್ ಮಾಡಿ ಒಂದು ಸಿನಿಮಾ ರಿಲೀಸ್ ಮಾಡಿ ಜನಗಳ ಜೊತೆ ಒಳಗೆ ನೋಡಿ ಬೇಷ್ ಅನ್ನಿಸ್ಕೋತಾನೋ ಅವತ್ತು ಅವನು ಒಂದು ಲೆವೆಲ್ಗೆ ಪರಿಪೂರ್ಣ ಆಗಿದ್ದಾನೆ, ಒಬ್ಬ ನಿರ್ದೇಶನದಲ್ಲಿ ಪರವಾಗಿಲ್ಲ ಇವನು ಅನ್ನಿಸ್ಕೊಂಡಿದ್ದಾನೆ ಅಂತ ಅಂದ್ಕೋಬೋದೇ ಹೊರತು ಒಬ್ಬ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಆದಾಗಲೇ ಅವನು 100% ಡೈರೆಕ್ಟರ್ ಇವನು ಅನ್ನೋ ಥರದಲ್ಲಿ ಒಪ್ಕೊಳ್ಳೋಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಅದೇ ರೀತಿ ನಿರ್ಮಾಪಕನೂ ಅಷ್ಟೇ.
ಹ್ಞೂ
ನಿರ್ಮಾಪಕ ಮಾತಾಡೋವಾಗ ಅವನು ನಾನು ದುಡ್ಡು ಹಾಕೋವಾಗ ನಾನು ದುಡ್ಡು ಹಾಕಿದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ, ಹಂಗೆ ತೆಗಿತಾ ಇದ್ದೀನಿ ಹಿಂಗೆ ತೆಗಿತಾ ಇದ್ದೀನಿ, ನಾನು ಅವ್ರಿಗೆ ಚಾಲೆಂಜ್ ಮಾಡ್ತೀನಿ ಇವ್ರಿಗೆ ಚಾಲೆಂಜ್ ಮಾಡ್ತೀನಿ, ಈ ಥರ ಬರುತ್ತೆ ಸಿನಿಮಾ ಆ ಥರ ಬರುತ್ತೆ ಅಂತ ಹೇಳ್ಕೊತಾರೆ. ಅವ್ರು ಸಿನಿಮಾ ಮಾಡಿ ರಿಲೀಸ್ ಮಾಡಿದಾಗಲೇ ಗೊತ್ತಾಗುತ್ತೆ ಅಸಲಿ ಬಂಡವಾಳ ಏನು ಅಂತ. ಸೊ ಅವರ ಆತ್ಮಾವಲೋಕನ ಮಾಡ್ಕೊಳ್ಳೋದಕ್ಕೂ ಅವ್ರಿಗೆ ಅದೇ ಸರಿಯಾದ ಸಮಯ.
ಹೌದು
ಸೊ ಮನುಷ್ಯನಿಗೆ ನಿರ್ದೇಶಕನಿಗಿರ್ಬೋದು, ನಿರ್ಮಾಪಕನಿಗಿರ್ಬೋದು, ಸೊ ಒಬ್ಬ ನಾನು ಯಾವತ್ತೂ ಈಗ ಅದಕ್ಕೋಸ್ಕರ ನಾನು ಯಾರೇ ಒಬ್ಬ ನಿರ್ದೇಶಕರಿಗೆ ಒಂದು ಸಿನಿಮಾ ಕೊಡಬೇಕು ಅಂತ ಬಂದಾಗ ಪಟ್ಟಂತ ನಾನೇನು ಮಾಡ್ತೀನಿ, ಅವ್ನಿಗೇನು ಅನುಭವ ಇದೆ, ಒಂದು ಮಾಡಿ ಎಕ್ಸ್ಪೀರಿಯನ್ಸ್ ಇದೆ ಅಂದಾಗ ಅವನ್ನ ಬೇಗ ನಂಬ್ತೀನಿ.
ಹೌದು.
ಸೊ ಇನ್ನೂ ಏನೋ ಅನುಭವ ಆಗಿಲ್ಲ, ನಾನು ಏನೇ ಮಾಡಿ ತೋರಿಸ್ತೀನಿ ಅಂತ ಏನೇ ಹೇಳಿದ್ರೂ ನನಗೆ ಆ ನಂಬಿಕೆ ಬರಲ್ಲ. ಯಾಕೆ ಬರಲ್ಲ ಅಂದಾಗ ನನಗಾಗಿರೋ ಅನುಭವ ಅದು.
ಅನುಭವ.
ಸೊ ನಿರ್ಮಾಪಕನಿಗೂ ಅಷ್ಟೇ, ನಾವು ಎಷ್ಟೇ ಅವ್ರು ಹೇಳಿದ್ರು ಅವ್ರೊಂದು ಸಿನಿಮಾ ಮಾಡಿ ಸಕ್ಸಸ್ ಮಾಡಿದ್ರಾಗ ಅವ್ರನ್ನ ಅವಾಗ ಏನು ಹೇಳಿದ್ರು ನಾವು ನಂಬೋದು.
ಹ್ಞೂ ಹ್ಞೂ ಕೆಲಸ ಮಾಡಿ ತೋರಿಸಿದ್ದಾರೆ.
ಏನಕ್ಕೆ ಅವ್ರು ಆಲ್ರೆಡಿ ಅವ್ರು ರೀಚ್ ಆಗಿದ್ದಾರೆ, ತೋರಿಸಿದ್ದಾರೆ, ಅಲ್ಲೇ ಇದ್ದಾರೆ, ಹಂಗಾಗಿ ಅವ್ರನ್ನ ನಂಬೋದು ಅಂತ. ಸೊ ಆ ಸತ್ಯನ ನಾನು ಅಲ್ಲಿ ಕಂಡುಕೊಂಡೆ ಆ ಸಿನಿಮಾ ಆದಮೇಲೆ. ಸೊ ಹಂಗಾಗಿ ಆ ಥರ ಇದಾಯಿತು. ಅದಾದ ಮೇಲೆ ನಾನು ನೆಕ್ಸ್ಟು ಏನು ಸಿನಿಮಾ ಮಾಡಬೇಕು ಅನ್ನೋದು, ಆ ಸಿನಿಮಾ ಆದಮೇಲೆ ರೋಡಿಗೆ
ಹ್ಞೂ
ಬಂದೆ. ಮುಂದೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಕೈಯಲ್ಲಿ ಕಾಸಿಲ್ಲ, ಹಿಂದೆ ಜನನೂ ಇಲ್ಲ.
ಹಿಂದೆ ಜನನೂ ಇಲ್ಲ.
ತಿರ್ಗಾ ಹೋಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಕೇಳ್ಕೊಂಡು ಅಸೋಸಿಯೇಟಾಗಿ ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ.
ಹ್ಞೂ
ಈಗ ನಿರ್ಮಾಪಕನಾಗಿ ಮುಂದುವರಿಯೋದ ಇಲ್ಲ ನಿರ್ದೇಶಕನಾಗಿ ಮುಂದುವರಿಯೋದ, ಸೊ ಅಸೋಸಿಯೇಟಾಗಿ ಮುಂದುವರಿಯೋದ, ಏನು ಮಾಡೋದು ಗೊತ್ತಾಗ್ತಿರ್ಲಿಲ್ಲ. ಇಂಥ ಟೈಮ್ನಲ್ಲಿ ನನಗೆ ತಿರ್ಗಾ ನಮ್ಮನ್ನ ಒಂದು ಮಾಡೋ KCN ಕುಮಾರ್ನು ನನ್ನ ಒಂದು ಮಾಡಿದವರು ಇದೇ ಬಂಗಿರಂಗ ಅವರು ತಿರ್ಗಾ.
ಹ್ಞೂ ಹ್ಞೂ
ಸೊ ಅದೇನಾಗಿತ್ತು ಅಂದರೆ BN ಗಂಗಾಧರು ನಮಗೆ ಫೈನಾನ್ಸ್ ಕೊಟ್ಟಿದ್ದರು, ಅದೃಷ್ಟರೇಖೆಗೂ ಅವರೇ ಫೈನಾನ್ಸರು.
ಹ್ಞೂ
KCN Kumar Padmavyuha ಅಂತ ಒಂದು ಸಿನಿಮಾ ಮಾಡಿದರು. ಆ ಸಿನಿಮಾಗೂ ಇವರೇ BN ಗಂಗಾಧರೇ ಫೈನಾನ್ಸರ್ ಆಗಿದ್ದರು.
ಹಾಂ
ಸೊ ಅವ್ರಿಗೂ ಲಾಸ್ ಆಗಿತ್ತು, ನನಗೂ ಲಾಸ್ ಆಗಿತ್ತು. ಸೊ ಇಬ್ಬರು ನಾವು ತಿರ್ಗಾ ಫೈನಾನ್ಸ್ ಕೊಡಿ ಪಿಕ್ಚರ್ ಮಾಡ್ತೀವಿ ಅಂತ ಅವ್ರ ಹತ್ರ ಒಂದು ಕಾನಿಷ್ಕಾ ಹೋಟ್ಲ್ ಹತ್ರ ಹೋಗಿ ಹೋಗಿ ಸುತ್ತುತ್ತಾ ಇದ್ದಾಗ ಅವಾಗ ಬಂಗಿರಂಗ ಅವ್ರು ಹೇಳಿದ್ರು, ಇಲ್ಲ ನಿಮ್ಮಿಬ್ಬರಿಗೂ ಈಗ ಅವರು ದುಡ್ಡು ಕೊಡಲ್ಲ, ಒಂದು ಕೆಲಸ ಮಾಡಿ, ನಿಮಗೆ ಮೇಕಿಂಗಲ್ಲಿ ಸಿನಿಮಾ ಪ್ರೊಡಕ್ಷನಲ್ಲಿ ಅನುಭವ ಇದೆ, KCN ಕುಮಾರ್ಗೆ ಮಾರ್ಕೆಟಿಂಗಲ್ಲಿ ಅನುಭವ ಇದೆ, ನೀವಿಬ್ಬರು ಸೇರ್ಕೊಂಡು ಮಾಡಿದ್ರೆ ಏನಾದ್ರು ಅಚೀವ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಆವಾಗ ಬೇಕಾದ್ರೆ ಗಂಗಾಧರರು ಕೊಡ್ತಾರೆ, ಬೇರೆ ಯಾರಾದರೂ ಫೈನಾನ್ಷಿಯರ್ ಕೊಡ್ತಾರೆ, ನೀವು ಹಂಗಾಗಿ ನೀವಿಬ್ಬರು ಸೇರ್ಕೊಂಡು ಮಾಡಿ ಅಂತೇಳಿ BN ಇವರು ಬಂಗಿರಂಗ ಅವರು ನಮಗೆ ಒಂದು ಐಡಿಯಾ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗಲೇ KCN Kumar ನಾನು ಇಬ್ಬರು ಸೇರಿಕೊಂಡು, ನನ್ನ ಹತ್ರನೂ ಒಂದು TV rights ಇತ್ತು ಆವಾಗ, 25,000 ರೂಪಾಯಿ ವ್ಯಾಲ್ಯೂ ಅದಕ್ಕೆ.
ಹ್ಞೂ ಹ್ಞೂ
KCN Kumar ಹತ್ರನೂ ಒಂದು TV rights ಇತ್ತು, ಅದಕ್ಕೊಂದು 25,000 ರೂಪಾಯಿ.
ಹ್ಞೂ ಹ್ಞೂ.
ಅಂದರೆ ಒಂದು 55,000 ರೂಪಾಯಿಗೆ ಹೋಗೋದು. ನಾವು ಆ 25,000 25,000 ಯಾರಿಗೋ ಒಬ್ರಿಗೆ ಸಿನಿಮಾ ರೈಟ್ಸು, TV rights ಅವಾಗ ಒಂದು ಇಬ್ಬರ ಹತ್ರನೂ ಫ್ರೀ ಇತ್ತು ಅವಾಗ ರೈಟ್ಸ್.
ಅಂದರೆ ಸಿನಿಮಾದ ರೈಟ್ಸಾ? ಹಾಂ, TV rights.
ಇವು ನಮ್ಮ ಬಂಡವಾಳ ಅಷ್ಟೇ ಇದ್ದಿದ್ದು.
Okay okay.
So ಒಬ್ಬರ ಹತ್ರ ಹೋಗಿ ನಾನು 25,000 ರೂಪಾಯಿಗೆ ಮಾರ್ಬಿಟ್ಟು ಆ 25,000 ರೂಪಾಯಿ ನಾನು ಹಾಕಿದೆ.
ಹ್ಞೂ.
ಕುಮಾರ್ ಅದು ಮಾರ್ಬಿಟ್ಟು ಅದೊಂದು 25,000 ತಗೊಂಬಂದರು. ನಮ್ಮ ಬಂಡವಾಳ 50,000 ರೂಪಾಯಿ.
ಹಾಂ.
ಅದು ಇಟ್ಕೊಂಡು
ಹ್ಞೂ
ಪ್ರಭಾಕರ್ ಅವ್ರ ಹತ್ರ ಹೋಗ್ಬಿಟ್ಟಿದ್ದನು.
ಹ್ಞೂ
ಅವರು ಲಾಸ್ ಆಗಿತ್ತು, ನಾನು ಲಾಸ್ ಆಗಿತ್ತು. ಹೋಗಿ ಎಲ್ಲ ರಿಕ್ವೆಸ್ಟ್ ಮಾಡಿ ಕೇಳಿಕೊಂಡು ಅವತ್ತು ಪ್ರಭಾಕರ್ ಅವ್ರಿಗೆ 1 ಲಕ್ಷ ರೂಪಾಯಿ ರೆಮ್ಯುನರೇಷನು, ಒಂದು 10,000 ರೂಪಾಯಿ ಅಡ್ವಾನ್ಸು ತೊಗೊಂಡೋಗಿ ಫಸ್ಟ್ ಅವರು ಕೊಟ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ಕೊಟ್ಬಿಟ್ಟು ಆಮೇಲೆ ಕತೆ ಮಾಡೋಣ, ಪ್ರಭಾಕರ್ನ ಇಟ್ಕೊಂಡು ಪಿಕ್ಚರ್ ಮಾಡೋಣ ಅಂತ ಸ್ಟಾರ್ಟ್ ಆಯಿತು. ಸೊ ಇವಾಗೇನಾಯಿತು, ನಾವು ತಿರ್ಗಾ ಅಗೇನ್ ಕತೆ ಹುಡ್ಕೋ ಕೆಲಸ ಸ್ಟಾರ್ಟ್ ಆಯಿತು. ಪ್ರಭಾಕರ್ ಹೀರೋ, ಕತೆ ಏನು ಮಾಡೋದು ಅಂತ ಗೊತ್ತಾಯಿತು. ಸೊ ಆವಾಗ ನನಗೆ ಬಿ ರಾಮಮೂರ್ತಿಯವರು, ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗ್ಲಾಗಿಂದ ನನಗೆ ಚೆನ್ನಾಗಿ ಕ್ಲೋಸ್ ಆಗಿದ್ದರು.
ಹ್ಞೂ
ಸೊ ಅವ್ರನ್ನಿಟ್ಟೆ ಸಿನಿಮಾ ಮಾಡೋಣ ಅಂತ ಡಿಸೈಡ್ ಮಾಡಿದ್ದು. ಸೊ ರಾಮಮೂರ್ತಿಯವ್ರಿಗೆ ಹೇಳಿದೆ, ರಾಮಮೂರ್ತಿಯವರು ಯಾವ್ದಾದ್ರು ಕತೆ ಇದೆಯಾ ನಿಮ್ಮ ಹತ್ರ ಅಂತ. ಸೊ ಅವಾಗ ಅವರು ನನಗೆ ಶಬ್ದವೇದಿ ಕತೆ ಕೊಟ್ಟರು.
ಹ್ಞೂ ಹ್ಞೂ.
ವಿಜಯ ಸಾಸ್ನೂರವ್ರದ್ದು ಶಬ್ದವೇದಿ ಅಂತ ಒಂದು ಕತೆ ಇದೆ, ಈ ಕತೆ ಚೆನ್ನಾಗಿರುತ್ತೆ, ನೀವು ಮಾಡಿ ಅಂತೇಳಿ ನಮಗೆ ಅದನ್ನು ಕೊಟ್ಟರು.
ಹೌದು,
ಅವಾಗ ಅಣ್ಣವರು ಇನ್ನೂ ಅವಾಗ ಅದು ಮುಟ್ಟಿರಲಿಲ್ಲ ಅವರು ಅದನ್ನು ಅವಾಗ.
ಬಂದಿರಲಿಲ್ಲ. ಹ್ಞೂ ಹ್ಞೂ.
ಸೊ ಅದು ನನಗೆ ಕೊಟ್ಟರು, ನಾನು ಅದನ್ನು ಓದಿದೆ. ಅದೊಂದು ಡ್ರಗ್ಸ್ ಮೇಲೆ ಇದ್ದಿದ್ದು ಕತೆ ಅದು.
ಹೌದು.
ಸೊ ನನಗೇನಾಯಿತು, ಈ ಅದೃಷ್ಟ ರೇಖೆಯಿಂದ ಒಂದು ಸಿನಿಮಾ ಮಾಡಿ, ಸಿನಿಮಾದಲ್ಲಿ ಕತೆ ಇದ್ದರೆ ಜನ ನೋಡ್ತಾರೆ, ಇಲ್ಲಾಂದರೆ ಹೋಗಲ್ಲ. ಕತೆಗೆ ಕಾನ್ಸಂಟ್ರೇಟ್ ಮಾಡಬೇಕು, ಕತೆಗೆ ಇದ್ದರೆ ಮಾತ್ರ ಜನ ನೋಡ್ತಾರೆ ಅನ್ನೋದೊಂದು ತಲೆ ಒಳಗೆ ಕೂತ್ಕೊಂಡ್ಬಿಟ್ಟಿತ್ತು ನನಗೆ.
ಹ್ಞೂ ಹ್ಞೂ.
ಸೊ ಹಂಗಾಗಿ ಒಳ್ಳೆ ಕತೆ ಬೇಕು ಅಂತ. ಸೊ ನನಗೆ ಶಬ್ದವೇದಿಯ ಕತೆ ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಅವಾಗ.
ಆಗಲಿಲ್ಲ. ಹ್ಞೂ
ಅದು ಈ ಕತೆ ಒಬ್ಬ ಲೈಟ್ ಕತೆ ಇದೆ, ಒಂದು ಡ್ರಗ್ಸ್ ಮೇಲಿದೆ, ಇದು ವರ್ಕೌಟ್ ಆಗಲ್ಲ ನಮಗೆ, ಎರಡನೇ ಸಲ ಎಡವ್ತೀವಿ ನೀವೇನೋ ಅಂದ್ಬಿಟ್ಟಿದ್ರು.
ಹ್ಞೂ
ತಿರ್ಗಾ ಕತೆಗಳು ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ದೋ, ಎಲ್ಲೂ ಕತೆ ಇದಾಗಲಿಲ್ಲ. ಸೊ ನನಗೆ ಸ್ವಲ್ಪ ಅಸೋಸಿಯೇಟ್ ಡೈರೆಕ್ಟ್ರಾಗಿ ಅನುಭವ ಇದ್ದಿದ್ದರಿಂದ ಕತೆ ಮಾಡೋದ್ರ ಬಗ್ಗೆನೂ ಸ್ವಲ್ಪ ನಾಲೆಡ್ಜ್ ಇತ್ತು ನನಗೆ.
ಹ್ಞೂ
ಸೊ ಅವಾಗ ನನ್ನ ಜೊತೆ ಒಳಗಡೆ ನನ್ನ ಕ್ಲಾಸ್ಮೇಟ್ ಒಬ್ಬ ಇದ್ದ, ಪ್ರಮೋದ ಅಂತ ಒಬ್ಬ ಇದ್ದ.
ಹ್ಞೂ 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 ಹ್ಞೂ
ಸೊ ಅವನು ನನಗೆ ಸಜೆಸ್ಟ್ ಮಾಡ್ದ, ಕತೆ ಅಂತ ಯಾಕೋ ಹುಡುಕ್ತೀಯ, ನಿನಗೆ ಶಕ್ತಿ ಐತೆ, ನೀನೇ ಒಂದು ಕತೆ ಮಾಡ್ಬೋದಲ್ವ, ಯಾಕೆ ಯಾವ್ರ ಕತೆ ಕೇಳೋಕೆ ಹೋಗ್ತೀಯ ಅಂತ.
ಹ್ಞೂ
ಏ ಹೌದಲ್ವಾ ಅಂತ ಹೇಳ್ಬಿಟ್ಟು ಅವಾಗ ಕೂತ್ಕೊಂಡು ನಾನೇ ಒಂದು ಕತೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಪ್ರಯತ್ನ ಪಟ್ಟಿದ್ದು ಅಶೋಕ ಚಕ್ರ ಅಂತ ಒಂದು ಕತೆ ಮಾಡಿದ್ದು. ನನ್ನ ಲೈಫಲ್ಲಿ ಫಸ್ಟ್ ಟೈಮು ಅಶೋಕ ಚಕ್ರ ಕತೆನ ಮಾಡ್ದೋ, ಆ ಸಿನಿಮಾ ಸಕ್ಸಸ್ ಆಯಿತು.
ಹ್ಞೂ ಹ್ಞೂ.
ಅಲ್ಲಿಂದ ನಾನು ಕತೆಗಾರನಾಗಿ ಮುಂದುವರಿದೆ.